Let's go.
ಬೆಟ್ಟದ ಸುತ್ತಮುತ್ತ ಯಾವ ಥರ ಇದೆ ವಾತಾವರಣ, ಅಂದರೆ ವ್ಯೂಸ್ ಎಲ್ಲ ಮತ್ತು ಹೆಂಗಿದೆ, ಯಾವ ಥರ ಇದೆ ತೋರಿಸ್ತೀನಿ. ಇಲ್ಲಿಂದ ನಿಂತ್ಕೊಂಡು ನೋಡಿದರೆ ನಮ್ಮ ಮನೆಯೇ ಕಾಣಿಸುತ್ತೆ. ಇವಾಗ ಎಲ್ಲ ತೆಂಗಿನ ಮರ ಎಲ್ಲ ಬೆಳೆದ್ಬಿಟ್ಟು ಮನೆ ಅಷ್ಟೊಂದು ಏನು ಕಾಣಿಸಲ್ಲ. ಮೊದಲು ಒಂದು ಪೊರ್ಕೆ ಒಂದು ಗುದ್ಲಿ ಎಲ್ಲ ಇದ್ದಿದ್ರೂ ಕಾಣಿಸೋದು. ತೆಂಗಿನ ಮರ ಎಲ್ಲ ಬೆಳೆದು ಕಾಣಿಸ್ತಾ ಇಲ್ಲ. ಇಲ್ಲಿಂದ ಇದೆಲ್ಲ ಸುತ್ತಮುತ್ತ ಎಲ್ಲ ವ್ಯೂಸ್ ಹೆಂಗಿದೆ ನೋಡಿ. ನಾವು ಚಿಕ್ಕದ್ರಲ್ಲಿ ಇಲ್ಲಿ
ಇಲ್ಲಿ ನಿಂತ್ಕೊಳ್ಳಿ.
ಕುರಿ ದನ ಎಮ್ಮೆ ಎಲ್ಲ ಕಾಯಕ್ಕೆ ಬರೋವು. ಬಟ್ ಇವಾಗೆಲ್ಲ ಪರ್ಮಿಷನ್ ಇಲ್ಲ, ಫಾರೆಸ್ಟರೆಲ್ಲ ಆ ಥರ ಎಲ್ಲ ಪರ್ಮಿಷನ್ ಕೊಟ್ಟಿಲ್ಲ. ಅದರಿಂದ ಇವಾಗ ಯಾವುದೇ ಕುರಿ ದನ ಎಮ್ಮೆಗಳು ಈ ಇದರೊಳಗೆ ಗಿಡದೊಳಗೆ ಯಾರು ಬಿಡೋಂಗಿಲ್ಲ, ಆ ಥರ ಇದೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಇಲ್ಲಿ ನಾವು ದನ ಎಮ್ಮೆ ಎಲ್ಲ ಮೇಯ್ಸೋಕ್ಕೆ ಇಲ್ಲಿ ಬರ್ತಿದ್ದೆವು. ಈ ಕೆರೆ ಐತೆ ನೋಡಿ, ಈ ಕೆರೆ ಆ ಮೊದಲು ಅಷ್ಟು ದೊಡ್ಡದಿರಲಿಲ್ಲ, ಇವಾಗ ಚಿಕ್ಕದಾಗೈತೆ. ಅವಾಗ ಚಿಕ್ಕದಾಗಿತ್ತು, ಗಿಡ ಜಾಸ್ತಿ ಇತ್ತು. ಬಟ್ ಇವಾಗೆಲ್ಲ ನೀರಿಗೋಸ್ಕರ ಈ ಥರ ಎಲ್ಲ ಮಾಡವ್ರೆ. ಮೊದಲು ಇಲ್ಲೆಲ್ಲ ಕುರಿ ಎಮ್ಮೆ ದನ ಕಾಯೋಕ್ಕೆಲ್ಲ ಇಲ್ಲೆಲ್ಲ ಬರೋವು. ನಮಗೆ ಸ್ಕೂಲ್ ಬಿಟ್ಟರೆ ಕುರಿ ಎಮ್ಮೆ ಕಾಯೋದೇ ಕೆಲಸ ನಮಗೆ ಆವಾಗ. ಅದೇ ನಮ್ಮ ಬೆಟ್ಟದ ಮೇಲಿರೋ ರಂಗನಾಥ ಸ್ವಾಮಿ ದೇವಸ್ಥಾನ. ಇವತ್ತು ಆಲೆ ಪೂಜಾರು ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ, ನಾವು ಆಮೇಲೆ ಬಂದಿದ್ದೀವಿ. ಅದಕ್ಕೋಸ್ಕರ ಇವತ್ತು ಬಾಗಿಲು ಹಾಕಿದ್ದಾರೆ.
ನೆಕ್ಸ್ಟ್ ಟೈಮ್ ಬಂದಾಗ
ನೆಕ್ಸ್ಟ್ ಟೈಮ್ ಬಂದಾಗ ಒಳಗಡೆ ಗರ್ಭಗುಡಿ ದೇವರು ಎಲ್ಲನೂ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಖಂಡಿತ ಬಂದು ಎಲ್ಲ ಈ ಅರ್ಚಕರ ಹತ್ರ ಇದ್ರ ಹಿನ್ನೆಲೆ ಏನು, ಮತ್ತು ಇದು ಯಾವಾಗ ದೇವಸ್ಥಾನ ಎಲ್ಲ ಕಟ್ಟಿದ್ರು, ಇದು ಯಾವ ಥರ ಹಿಂದೆ ಇದ್ರ ಹಿನ್ನೆಲೆ ಎಲ್ಲನೂ ನೆಕ್ಸ್ಟ್ ಟೈಮ್ ಹೇಳ್ತೀನಿ. ದೇವಸ್ಥಾನ ನಿರ್ಮಾಣ, ಕಟ್ಟಡ ನಿರ್ಮಾಣ ಆಗಿದ್ದು ದೇವಸ್ಥಾನದ್ದು 1953ಯಲ್ಲಿ ದೇವಸ್ಥಾನ ಕಟ್ಟಡ ನಿರ್ಮಿಸಿದ್ರು. ಕಡೆಹಳ್ಳಿ ಹೆಂಚಿನ ಮನೆ ಬೋರೇಗೌಡರು ನೆನಪಿಗಾಗಿ ಮಗ ಪುಟ್ಲಿಂಗಯ್ಯನವರು ಕೊಡುಗೆ.
ಇವಾಗ ಹೆಂಗ್.
ಸ್ನೇಹಿತರೆ, ಇಲ್ಲಿ ನಾವು ಚಿಕ್ಕ ವಯಸ್ಸಿಂದು ನೆನಪೇನಂತಂದರೆ ಇಲ್ಲಿ ದನ ಕುರಿ ಕಾಯೋಕ್ಕೆಲ್ಲ ಬರೋವು. ಬಟ್ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. ಏನು ಇನ್ಸಿಡೆಂಟ್ ಅಂತಂದರೆ, ನಾವು ಕುರಿ ಎಮ್ಮೆ ಎಲ್ಲ ಕಾಯಕ್ಕೆ ಬರ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ಬಂಡೆ ಕಾಣಿಸ್ತೈತೆ ನೋಡಿ. ಆ ಬಂಡೆ ಹತ್ರ ಟಿಫಿನ್ ಬಾಕ್ಸ್ ಮರ್ತುಬಿಟ್ಟು ನಾವು ಕುರಿ ಎಮ್ಮೆ ಎಲ್ಲನೂ ಮೇಯಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಹಿಂಗಾಸಿ ಮನೆಗೆ ಹೋಗ್ಬೇಕು ಅನ್ನೋ ಟೈಮಲ್ಲಿ ನಾವು ಟಿಫಿನ್ ಬಾಕ್ಸ್ ಆಲ್ರೆಡಿ ಮರ್ತು ಬಂದ್ಬಿಟ್ಟಿದ್ದು. ನಮ್ಮ ಮನೆಗೆ ಹೋದಾಗ, ನಮ್ಮ ಮನೆ ಎಲ್ಲಿರೋದು ಅಂತಂದರೆ ಈ ಬೆಟ್ಟದಿಂದ ಇಲ್ಲಿ ವೈಟ್ ಕಾಣಿಸ್ತತೆ ನೋಡಿ, ಆ ಜಾಗದಲ್ಲಿ ಕಾಣಿಸ್ತತೆ. ಆ ಜಾಗದಲ್ಲಿ ಅಲ್ಲಿ ನಮ್ಮ ತೋಟದ ಮನೆ ಇರೋದು. ಅಲ್ಲಿಂದ ನಾವು ಆಲ್ರೆಡಿ ಹೋಗಿದ್ವಿ. ಬಟ್ ಟಿಫಿನ್ ಬಾಕ್ಸ್ ಮರ್ತು ಬಂದ್ಬಿಟ್ಟಿದ್ವು ನಾವೊಂದು 6:30 7 ಗಂಟೆಯಲ್ಲಿ ನಮ್ಮಮ್ಮ ಏನು ಮಾಡಿದರು, ಟಿಫಿನ್ ಬಾಕ್ಸ್ ತಗೊಂಡು ಬರಲೇಬೇಕು ಅಂತ ಹೇಳಿದರು. ನಾವು ಅವತ್ತು ಯಾರು ಮುಕ್ಕಾಲು ಮನೆ ಹತ್ರನೇ ಆಗ್ಬಿಟ್ಟತೆ. ಬಟ್ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 7 ಗಂಟೆ 7:15 ಆಗ್ಬಿಟ್ಟತೆ, ಆಲ್ರೆಡಿ ಕತ್ತಲೆ ಆಗ್ಬಿಟ್ಟತೆ. ನಾನು ನನ್ನ ತಮ್ಮ, ಬಟ್ ನಮಗೆ ಅವಾಗ ಏಜ್ ಅಂದರೆ ಅವನಿಗೊಂದು 8 ವರ್ಷ, ನನಗೊಂದು 12 ವರ್ಷ ಇತ್ತು. ಆ ಟೈಮಲ್ಲಿ ನಾವು ಇಬ್ಬರ ಹಳೆಯ ಈ ಕೆರೆ ಐತೆ ನೋಡಿ, ಆ ಕೆರೆ ಹತ್ರ, ಆ ಕೆರೆಯಿಂದ ಹತ್ತಾಗೆ ಟಿಫಿನ್ ಬಾಕ್ಸ್ ಬಿಟ್ಟೋಗಿದ್ದು. ಬಟ್ ಬೇರೆ ಊರವರೆಲ್ಲ ಇಲ್ಲಿ ನಡ್ಕೊಂಡು ಹೋಗೋರು ಅವಾಗಿನ ಕಾಲದಲ್ಲಿ. ಆ ಟಿಫಿನ್ ಬಾಕ್ಸ್ ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಗೋಸ್ಕರ ನಾವು ಈ ಕೆರೆ ಹತ್ರ ಅಷ್ಟೊತ್ತಿನಲ್ಲಿ ನಾವು ಇಬ್ಬರೇ ಬಂದಿದ್ದು. ಇಬ್ಬರೇ ಬಂದು, ಬಟ್ ಅವನಿಗೂ ಭಯ, ನನಗೂ ಭಯ. ಭಯ ಯಾವ ಥರ ಅಂತಂದರೆ, ಅವಾಗ ಬೇರೆ ಯಾವುದೇ ಥರದ್ದು, ಇವಾಗ ಅಂದರೆ ಚಿರತೆಗಳವೆ, ಅವಾಗ ನರಿಗಳಿದ್ದು ಮತ್ತು ಕಾಡಂದಿಗಳಿದ್ದು. ಅಷ್ಟು ಬಿಟ್ಟರೆ ಇನ್ನು ನಮಗೆ ಹಾವುಗಳು ಈ ಕಾಲಿಟ್ಟ ಜಾಗದಲ್ಲೆಲ್ಲ ಹಾವುಗಳು ಕಾಣಿಸ್ಕೊಳ್ಳವು ಅವಾಗ. ಅದು ಒಂದಕ್ಕೆ ಭಯಪಡವು. ಆ 7 ಗಂಟೆ 7:30 ಅಂತಂದರೆ ಆಲ್ಮೋಸ್ಟ್ ಎಲ್ಲ ಯಾರು ಕೂಗಿದ್ರೂ ಈ ಜಾಗಕ್ಕೆ ಬರಲ್ಲ. ಅಂಥ ಜಾಗಕ್ಕೆ ನಾವು ಇಬ್ಬರೇ ಬಂದು ಆ ಟಿಫಿನ್ ಬಾಕ್ಸ್ ಎತ್ಕೊಂಡೋಗಿ ಮನೆಗೆ ಹೋಗ್ತೀವಿ. ಫುಲ್ಲು ಸೈಲೆಂಟ್ ಅವತ್ತು ಮನೇಲಿ. ಯಾಕೆ ಸೈಲೆಂಟು ಅಂತಂದರೆ ಅಷ್ಟು ಭಯಪಟ್ಟಿದ್ದೆವು ನಾವು. ನಮಗೆ ಇಲ್ಲಿ ಸ್ಕೂಲು ಸ್ಯಾಟರ್ಡೆ ಸಂಡೇ ಅಂತಂದರೆ ನಮ್ಮ ಕೆಲಸನೇ ಇಲ್ಲಿ ಕುರಿ ದನ ಎಮ್ಮೆ ಕಾಯೋದು. ಬಟ್ ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಬುಧವಾರ ಶನಿವಾರ ದೇವ್ರದ್ದು ಪರ ಅನ್ನಂದರೆ ದೇವ್ರ ಪೂಜೆ ಮಾಡ್ತಾರೆ. ಅವರು ಈ ದೇವ್ರದ್ದು ಮನೆ ದೇವರು, ಕುಲದೇವರು, ಒಕ್ಲುಗಳಿರ್ತಾರಲ್ಲ, ಅವ್ರು ಬಂದ್ಬಿಟ್ಟು ಬುಧವಾರ ಮತ್ತು ಶನಿವಾರ ಬಂದ್ಬಿಟ್ಟು ಇಲ್ಲಿ ನಾನ್ ವೆಜ್ಜು ಬಲಿ ಗಿಲಿ ಕೊಟ್ಬಿಟ್ಟು ಅವರು ಒಂದಷ್ಟು ಜನ ಅವ್ರ ಸಂಬಂಧಿಕರನ್ನ ಕರ್ಕೊಂಬಂದ್ಬಿಟ್ಟು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಬಟ್ ಆವಾಗ ನಾವಿಲ್ಲೇ ದನ ಎಮ್ಮೆ ಎಲ್ಲ ಕಾಯ್ತಿದ್ವಲ್ಲ, ಸಮ್ಮರಲ್ಲೆಲ್ಲ ಇಲ್ಲಿ ಬುಧವಾರ ಬಂದರೆ ನಮಗೆ ಊಟ ಸಿಗುತ್ತೆ ಅನ್ನೋದೊಂದು, ನಾನ್ ವೆಜ್ ಊಟ ಸಿಗುತ್ತೆ ಅನ್ನೋದೊಂದು, ಇಲ್ಲಿ ಯಾರು ಕರೆದು ಊಟ ಕೊಟ್ಟೆ ಕೊಡೋರು. ಮತ್ತು ಶನಿವಾರ ಅಂತೂ ಫಿಕ್ಸ್ ಆಗಿರೋದು ಇಲ್ಲಿ ವೀಕೆಂಡು ಅಂತ ಅಂದ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ಜನ ಇಲ್ಲಿ ಶನಿವಾರ ಬಂದು ಇಲ್ಲಿ ಪೂಜೆ ಬಂದು ಇಲ್ಲಿ ನಾನ್ ವೆಜ್ ಎಲ್ಲ ಮಾಡ್ಕೊಂಡು ಹೋಗೋರು. ಬೇರೆ ಊರವರೆಲ್ಲ ಈ ದೇವ್ರ ಕುಲದೇವರು ಅಲ್ವಾ, ಕುಲದೇವ್ರು ಆಗಿರೋರು ಬಂದು ಇಲ್ಲಿ ದೇವ್ರು ಮಾಡ್ಕೊಂಡು ಹೋಗೋರು. ಅವಾಗ ಇಲ್ಲಿ ನಮ್ಮನ್ನು ಊಟಕ್ಕೆ ಕರೆಯೋರು. ನಾವು ಅಲ್ಲಿಂದ ಕೆಳಗಡೆಯಿಂದ ಇದ್ದರೆ ಹಂಗೆ ಮೇಲೆ ಬಂದುಬಿಡವು. ಒಂದು ದಾರಿ ಗೀರಿ ಏನೂ ಇರ್ತಿರ್ಲಿಲ್ಲ, ಕಲ್ಲು ಹಂಗೆ ಹತ್ಕೊಂಡು ಹತ್ಕೊಂಡು ಮೇಲೆ ಬಂದ್ಬಿಡವು. ಅವಾಗ ಊಟ ಗೀಟ ಮಾಡ್ಕೊಂಡು ಹೋಗೋವು.